ಆಕ್ಚುಲಿ ನೀವು ಲಾಸ್ಟ್ ಸಿನಿಮಾಗೆ ತುಂಬಾ ಬಾಡಿ ವೆಯ್ಟ್ ಲಾಸ್ ಮಾಡಿದ್ರಿ.
ಹ್ಮ್ ಹ್ಮ್
ನಮ್ಗೆ ಬಂದಿದ್ದ ವಿಚಾರ, ಈ ಸಿನಿಮಾಗೋಸ್ಕರ ಮತ್ತೆ ಬಾಡಿ ಗೇನ್ ಮಾಡಿದೀರಾ ಅಂತ ಒಂದು ಇನ್ಫಾರ್ಮೇಶನ್, ನಿಜಾನ ಸುಳ್ಳು ಗೊತ್ತಿಲ್ಲ.
No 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 ಈ ಸಿನಿಮಾಗೋಸ್ಕರ ನನ್ಗೆ ಏನು ಮಾಡಿದ್ದಲ್ಲ. ಇನ್ಫ್ಯಾಕ್ಟ್ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಇನ್ನೂ ಆ, ಏನು ವೆಯ್ಟ್ ಲಾಸ್ ಮೋಡಲ್ ಏನಿದೆ ಅದರಲ್ಲೇ ಇದ್ದೆ. I think ಇವಾಗ ನಾನು ಮತ್ತೆ ಪುಟ್ ಆನ್ ಆಗಿರೋದಕ್ಕೆ ಬೇರೆನೇ ರೀಸನ್ಸ್ ಇದೆ. ಫ್ರಮ್ ಪಾಸ್ಟ್ ಸಿಕ್ಸ್ ಮಂತ್ಸ್ ಅನ್ಸುತ್ತೆ, ನನ್ನ ಫ್ಯಾಮ್ಲಿಲಿ ಇಶ್ಯೂಸ್ ಆಗಿರೋದಿರಲಿ, ನಮ್ಮಮ್ಮ ಹುಷಾರಿಲ್ಲದೆ ಇರೋದಾಗಿರಲಿ, ಸೊ ನನಗೆ ಬೇರೆ ಬೇರೆ ರೀತಿ ಇಶ್ಯೂಸ್, ನನ್ನ ನೀ ಪೇನ್ ಜಾಸ್ತಿ ಆಗಿರೋದು, ನಾನು ತುಂಬ ನನ್ನ ಮೇಲೆ ನಾನು ಫೋರ್ಸ್ ಮಾಡೋದಕ್ಕಾಗ್ತಿಲ್ಲ. ಇವಾಗ ಪರ್ಮನೆಂಟ್ ಏನಾದರೂ ಆಗೋದ್ರೆ ಆಮೇಲೆ ನಾನು ಏನೂ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಗೆ ಹೋಗ್ಬಿಡ್ತೀನಿ. And I don't want to be there. At least ನನ್ನ ಪಾಡಿಗೆ ನಾನು ನಾನು ಹೆಂಗೋ ಪ್ರಾಸೆಸ್ ಮಾಡ್ಕೊಂಡಿದ್ದೀನಿ, that is more important. And ನಂಗೆ ಎಲ್ಲದಕ್ಕಿಂತ ಜಾಸ್ತಿ ನನ್ನ ಫ್ಯಾಮ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಫ್ಯಾಮ್ಲಿನ ನಾನು ನನಗಿಂತ ಮುಂಚೆ ಇಟ್ಟು ನೋಡ್ತೀನಿ. ಸೊ ನನ್ನ ರೆಸ್ಪಾನ್ಸಿಬಿಲಿಟೀಸ್ ಇದ್ದಿದ್ದ ಕಾರಣದಿಂದ I think there is somewhere I ಆ ಜರ್ನಿಯಲ್ಲೇ ಐವ್ ಗಾನ್ ಬ್ಯಾಕ್ ಅನ್ನೋ ಫೀಲಿಂಗ್ ಇದೆ ನನಗೆ. ಸಿನಿಮಾ ನೋಡ್ತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಅಯ್ಯೋ ಇಷ್ಟು ನಾನು ಎಫರ್ಟ್ ಹಾಕಿದ್ನಲ್ಲ, I have to go back ಅಲ್ವಾ ಅನ್ನೋ ಥರ ಫೀಲಿಂಗ್ ಬರುತ್ತೆ. ಇನ್ಫ್ಯಾಕ್ಟ್ ಇವಾಗಲೂ ಆ ಫೀಲಿಂಗ್ ಆಗ್ತಿದೆ ನನಗೆ. But yes, there is always a chance to restart ಅಂತ ನನ್ಗನ್ಸುತ್ತೆ. ಆ್ಯಂಡ್ ಒಂದು ಫಿಟ್ನೆಸ್ ಜರ್ನಿ ಅಂತ ಬಂದ ತಕ್ಷಣ ಯಾವಾಗಲೂ ಫಿಟ್ನೆಸ್ ಜರ್ನಿ ಮಾತ್ರ ಅಲ್ಲ, ಲೈಫಲ್ಲಿ any journey if you take it, ಯಾವಾಗಲೂ ನಾವು ಹಿಂಗೇ ಹೋಗೋಕ್ಕಾಗಲ್ಲ. ಒಂದೊಂದ್ಸತಿ ಹಿಂಗಿರುತ್ತೆ, ಒಂದೊಂದ್ಸತಿ ಹಿಂಗಾಗುತ್ತೆ, ಒಂದೊಂದ್ಸತಿ ಹಿಂಗಾಗುತ್ತೆ. ಸೊ it depends, ಅದನ್ನು ನಾವು ಯಾವ ರೀತಿ ನಾವು ಅದನ್ನು ಮನಸ್ಸಿಗೆ ತಗೋತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ತುಂಬ ನೆಗೆಟಿವ್ ಈಗಲೂ ಆ್ಯಕ್ಚುಲಿ ತುಂಬ ಜನ ನನಗೆ ಏನು ಮತ್ತೆ ಯಾಕೆ ಪುಟ್ ಆನ್ ಆಗ್ತಿದ್ದೀರಾ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಯಾಕೆ ಪುಟ್ ಆನ್ ಆಗ್ಬಿಟ್ರೆ ಸೊಸೈಟಿ ನನ್ನ ಅಕ್ಸೆಪ್ಟ್ ಮಾಡಲ್ವಾ? ನಾನು ಸಣ್ಣ ಇದ್ರೆ ಮಾತ್ರ ನಾನು ಬ್ಯೂಟಿಫುಲ್ಲಾ? ನಾನು ಮತ್ತೆ ಪುಟ್ ಆನ್ ಆಗೋದಕ್ಕೆ ನನಗೆ ಅಂದರೆ ನನಗೆ ಸಾವಿರ ರೀಸನ್ಸ್ ಇದೆ ಆಯ್ತಾ, ನಾನು ಅದನ್ನ ರೀಸನ್ಸ್ ಆಗಿ ಕೊಡ್ಬೋದು ಎಲ್ಲರಿಗೂ. ಮತ್ತೆ ನೀವು ರೀಸನ್ಸ್ ಕೊಡ್ತಿದ್ದೀರಾ, ನೋ ರೀಸನ್ಸ್ ನೋ ಎಕ್ಸ್ಕ್ಯೂಸಸ್ ಅಂತಾರೆ. ಓಕೆ ಫೈನ್, ನಾನು ರೀಸನು ಕೊಡ್ತಿಲ್ಲ, ಎಕ್ಸ್ಕ್ಯೂಸು ಕೊಡ್ತಿಲ್ಲ, ನಾನು ನನ್ನ ಪಾಡಿಗೆ ನಾನಿದ್ದೀನಿ. ಆದರೂ ಯಾಕೆ ನನ್ನ ಪಾಡಿಗೆ ನನ್ನನ್ನು ಇರೋದಕ್ಕೆ ಬಿಡ್ತಿಲ್ಲ ನೀವು? ಯಾಕೆ ಮತ್ತೆ ನಾನು ಪುಟ್ ಆನ್ ಆಗ್ಬಿಟ್ರೆ ಏನಾದರೂ ಒಂದು ಪ್ರಳಯ ಆಗೋಗುತ್ತಾ, ಏನಾದರೂ ಆಗುತ್ತಾ? Okay, I will start again. Yeah, ನಾನು ಮತ್ತೆ ಅದನ್ನ ಮಾಡೋದಕ್ಕೆ ಸಾಧ್ಯ ಇದೆ. ಒಂದ್ಸತಿ ಮಾಡಿದೀನಿ, ಇನ್ನೊಂದ್ಸತಿ ಮಾಡೋದಿಲ್ವಾ ನಾನು? I have my own reasons. But ಇವಾಗ ಈ ಥರ ನೆಗೆಟಿವ್ ಮಾತಾಡೋದ್ರ ಬಗ್ಗೆ ನಾನು ತುಂಬ ತಲೆ ಕೆಡಿಸ್ಕೊಂಡು ಅದನ್ನೇ ತಲೆಗೆ ಹಚ್ಕೊಂಡ್ಬಿಟ್ರೆ I think ನಾನು ಜೀವನದಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ ಮುಂದೆ. I think I look at the positive part. ನಾನು ಮತ್ತೆ ಶುರು ಮಾಡ್ತೀನಿ, ಮತ್ತೆ ಏನು ನನ್ನ ಗೋಲ್ನ ನಾನು ಸೆಟ್ ಮಾಡ್ಕೋತೀನಿ, ಮತ್ತೆ ರೀಚ್ ಮಾಡ್ತೀನಿ. Life is all about that. ಒಂದ್ಸತಿ ನಿಂತೋಯ್ತು ಅಂದರೆ ಅದು ನಿಂತೋಯ್ತು ಅಂತಲ್ಲ, there is always a chance to restart. ಎಷ್ಟೇ ಕೆಟ್ಟ ಪರಿಸ್ಥಿತಿಲಿದ್ದರೂ you can still make your mind and restart. ಎಲ್ಲ ನಮ್ಮ ಮನಸ್ಸಲ್ಲಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.